ಸೂರ್ಯಾಯ ನಮಃ. ಏಕಂ, ದ್ವಿ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ. ಓಂ ಭಾನವೇ ನಮಃ. ಏಕಂ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ. ನೀ ಜಾಯಿಂಟ್ಸ್, ಮಂಡಿಯ ಭಾಗ ಸಂಪೂರ್ಣ ವಿಶ್ರಾಂತಿ. ತೊಡೆಯ ಭಾಗಕ್ಕೆ ಪೂರ್ತಿ ವಿಶ್ರಾಂತಿಯಾಗಲಿ. Relax your thighs, thigh muscles. ಸೊಂಟದ ಭಾಗವನ್ನು ಸಂಪೂರ್ಣ ಸಡಿಲ ಮತ್ತು ವಿಶ್ರಾಂತಿ. ಮಿತವಾಗಿ, ಮೃದುವಾಗಿ ಸ್ನಾಯುಗಳನ್ನು, ಮಾಂಸಖಂಡಗಳನ್ನು ಪ್ಲಸ್ ಮಾಡ್ತಾ ಹೃದಯದ ಕಡೆಗೆ ನಾವು ಮೂವ್ ಮಾಡ್ತಾ ಬರ್ತೀವಿ. ಮೈಕೈನು ಯಾವುದೇ ರೀತಿಯಲ್ಲಿ ಯಾವುದೇ ಸಮಯದಲ್ಲಿ ಇದ್ದಾಗ ಈ ಥರ ನಿಧಾನವಾಗಿ ನಾವು ಕುತ್ಕೊಂಡು ಸಮಾಧಾನವಾಗಿ ಮಾಡ್ತಕ್ಕಂಥ ಅಭ್ಯಾಸ. ಹಾಗೆ ಬೆನ್ನಿನ ಭಾಗವನ್ನು ಮಾಡೋಣ.